ಕಾಡು ಕಳ್ಳರ ಊರಲ್ಲಿ ಊಟ ಕದ್ದವನ ಕೊಲೆಯಾಗಿದೆ. ಕಪಟ ರಾಷ್ಟ್ರೀಯವಾದಿಯ ಕೈಯಲ್ಲಿ ದೇಶ ಇದೆ. ಜಾತಿ ವ್ಯಾಧಿ ಜೋರಾಗಿದೆ. ಆಯುಧ ಹಿಡಿದವರು ದೇಶವನ್ನಾಳುತ್ತಿದ್ದಾರೆ. ಪ್ರಶ್ನೆ ಮಾಡುವವರು ದೇಶದ್ರೋಹಿಗಳಾಗುತ್ತಿದ್ದಾರೆ. ನೀನು ಹುಟ್ಟಿದ ಮಣ್ಣಲ್ಲೇ ನಿನ್ನನ್ನ ದ್ವೇಷ ಮಾಡಲಾಗ್ತಿದೆ. ಅಭಿವ್ಯಕ್ತಿಯ ಈ ಹರಿತವಾದ ಗೆರೆಗಳನ್ನೆಳೆದು ರ್ಯಾಪ್ ಮೂಲಕ ಅದನ್ನ ಜನಸಮೂಹಕ್ಕೆ ದಾಟಿಸಿ ಜನಪ್ರಿಯಗೊಂಡಿರುವ ಕೇರಳದ ಬೇಟೆಗಾರ. ಆ ಬೇಟೆಗಾರ ಏಕಕಾಲಕ್ಕೆ ಫ್ಯಾಸಿಸ್ಟ್ ಪ್ರಭುತ್ವ, ಸಂಘ ಪರಿವಾರ ಮತ್ತು ಸವರ್ಣೀಯರ ನಿದ್ದೆಗೆಡಿಸಿದ್ದಾನೆ. ಆತನ ಹೆಸರು ವೇಡನ್. ಕೇರಳದ ಜನಪ್ರಿಯ ರ್ಯಾಪರ್ ವೇಡನ್. ತನ್ನ ಹರಿತವಾದ ರ್ಯಾಪ್ ಮೂಲಕ ಸವರ್ಣರ ನಿದ್ದೆಗೆಡಿಸಿದ ವೇಡನ್ ಎಂಬ ಯುವಕನನ್ನ ಇದೀಗ ಸಂಘ ಪರಿವಾರ ಬೇಟೆಯಾಡ್ತಿದೆ. ಒಂದು ವೇಡನ್ ಹೋರಾಟದಲ್ಲಿ ಸತ್ತರೆ ಸಾವಿರ ವೇಡನ್ ಮತ್ತೆ ಹುಟ್ಟಿ ಬರ್ತಾರೆ, ಅವರು ನಿಮ್ಮ ವಿರುದ್ಧ ಗುಡುಗುತ್ತಲೇ ಇರ್ತಾರೆ ಎಂಬ ಗೆರೆಯ ಮೂಲಕ ವೇಡನ್ ಸವರ್ಣರನ್ನ ಪದೇ ಪದೇ ಎಚ್ಚರಿಸ್ತಿದ್ದ. ನಾನು ಪಾಮರನಲ್ಲ, ನೀನು ಬಲ್ಲಿದನಲ್ಲ, ಆದರೂ ನನಗೇನು ಡ್ಯಾಶ್ ಇಲ್ಲ ಎಂಬ ಹಾಡಿನ ಮೂಲಕ ಕೇಳುಗರ ಕಿವಿಗೆ ಕ್ರಾಂತಿಯ ಗೆರೆಗಳಿಂದ ಇರಿದ ಈ ಬಾಲಕನ ನೈಜ ಹೆಸರು ಹಿರಣ್ ದಾಸ್ ಮುರಳಿ. ಬಾಲ್ಯದಲ್ಲೇ ಪಟ್ಟಿಗ ಜಾತಿಯವ ಎಂದು ಸಮಾಜ ಈ ಬಾಲಕನನ್ನ ದೂರ ತಳ್ಳಿದಾಗ ಆತ ತನಗೆ ತಾನು ಕರೆದುಕೊಂಡ ಹೆಸರು ವೇಡನ್, ಅರ್ಥಾತ್ ಬೇಟೆಗಾರ. ರ್ಯಾಪ್ ಶೈಲಿಯ ನನ್ನ ಹಾಡು ಅದು ಬರಿಯ ಹಾಡಲ್ಲ, ಅದರೊಳಗೆ ಶುದ್ಧ ರಾಷ್ಟ್ರೀಯವಿದೆ, ಅದು ಇಲ್ಲಿನ ಫ್ಯಾಸಿಸ್ಟರಿಗೆ ಗಾಯ ಮಾಡುತ್ತಲೇ ಇರ್ತದೆ ಎಂದು ಪದೇ ಪದೇ ವೇಡನ್ ಹೇಳ್ತಿದ್ದ, ಹಾಡ್ತಿದ್ದ. ಮಂಜುಮಲ್ ಬಾಯ್ಸ್ ಎಂಬ ಚಿತ್ರಕ್ಕೆ ಬೆವರಿಂದ ಒಲಿಯಲ್ಪಟ್ಟ ಉಡುಪಿನ ಕಳೆ ಎಂದಿಗೂ ಮಾಯದು ಎಂಬ ಹಾಡು ಬರೆದು ಸ್ವತಃ ಹಾಡಿ ಮತ್ತಷ್ಟು ಪ್ರಸಿದ್ಧಿಯಾದ ಈ ವೇಡನನ್ನ ಕೇರಳ ಒಟ್ಟಾಗಿ ಸ್ವೀಕರಿಸಿತ್ತು. ವೇಡನನ್ನ ಸ್ವಾಗತಿಸಲು, ವೇಡನಿನ ಹಾಡು ಆಸ್ವಾದಿಸಲು ಸಾವಿರಗಟ್ಟಲೆ ಜನರು ಜಮಾಯಿಸಿದ್ದರು. ಅದರಲ್ಲಿ ಮುಕ್ಕಾಲು ಭಾಗ ಯುವ ಸಮೂಹವೇ ಆಗಿತ್ತು. ಆ ವೇದಿಕೆಯನ್ನೇ ಸರಿಯಾಗಿ ಬಳಸುವ ವೇಡನ್ ತನ್ನ ಅಂಬೇಡ್ಕರ್ ರಾಷ್ಟ್ರೀಯತೆ ಹೇಳುವುದರ ಜೊತೆಗೆ ಕಪಟಿಗಳ ಮುಖವಾಡವನ್ನ ಕಳಿಸಿದ್ದ. ಎಂಬುರಾನ್ ಎಂಬ ಮೋಹನ್ ಲಾಲ್ ಚಿತ್ರದಲ್ಲಿ ಗುಜರಾತ್ ಗಲಭೆಯನ್ನ ಮತ್ತೆ ಕೆಣಕಲಾಗ್ತಿದೆ ಎಂದು BJP ಮತ್ತು ಸಂಘ ಪರಿವಾರ ದೂರಿದಾಗ ಆ ಬಗ್ಗೆಯೂ ವೇದಿಕೆಯಲ್ಲಿ ಚಕಾರವೆತ್ತಿದ ವೇಡನ್, ನಿಜ ಹೇಳಿದವರ ಮನೆಗೆ ಇಡಿ ಕಳಿಸುವ ಸರ್ಕಾರ ನಮ್ಮನ್ನ ಆಳ್ತಿದೆ, ನೀವು ಎಚ್ಚರವಾಗದಿದ್ದರೆ ಮತ್ತೆ ಈ ರಾಜ್ಯ ಹಿಂದುತ್ವ ತೀವ್ರವಾದಿಗಳಿಂದ ಛಿದ್ರ ಛಿದ್ರವಾಗಿ ಬಿಡ್ತದೆ ಎಂದು ಕೂಡ ಹೇಳಿದ್ದ. ಒಟ್ನಲ್ಲಿ ವೇಡನಿನ ಹಾಡು ಮಾತು ಎಲ್ಲವೂ ಸಂಘ ಪರಿವಾರಕ್ಕೆ ನುಂಗಲಾರದ ತುತ್ತಾಗಿತ್ತು.
ಅಸ್ಪೃಶ್ಯರು ಎಂದು ಸವರ್ಣರು ದೂರವಿಟ್ಟ ಸಮಾಜದ ಒಬ್ಬ ಹುಡುಗ ಅಲ್ಲಿಂದ ಎದ್ದು ಬಂದು ಮತ್ತೆ ಅವರ ಮೂಗಿನ ನೇರಕ್ಕೆ ಬೆರಳು ತೋರುವುದು ಖಂಡಿತ ಸಂಘ ಪರಿವಾರ ಸಹಿಸೋದಿಲ್ಲ. ಅದರಲ್ಲೂ ಫೆಲೆಸ್ತೀನಿನ ಯಾಸಿರ್ ಅರಫಾತ್, ತಮಿಳುನಾಡಿನ ಪೆರಿಯಾರ್, ಕೇರಳದ ಅಯ್ಯಂಗಾಲಿ ಮತ್ತು ಅಂಬೇಡ್ಕರ್ ಅವರ ಸಿದ್ಧಾಂತವನ್ನ ಎತ್ತಿ ಹಿಡಿದು ವೇದಿಕೆಯಲ್ಲಿ ಬಹಿರಂಗವಾಗಿ ಹಾಡುವುದೆಂದರೆ ಫ್ಯಾಸಿಸ್ಟರ ಪಾದ ನಡುಗದೇ ಇರಲ್ಲ ತಾನೆ. ಅದರಿಂದಲೇ ಈ ವೇಡನನ್ನ ಸಂಘಗಳು ನಿರಂತರವಾಗಿ ಬೇಟೆಯಾಡ್ತಿದ್ದಾರೆ. ಅವನ ಕುಲಕಸುಬು ಬಿಟ್ಟು ಅವನೇಕೆ ವೇದಿಕೆ ಹತ್ತುತ್ತಿದ್ದಾನೆ ಎಂದು ಪ್ರಶ್ನಿಸುತ್ತಿದ್ದಾರೆ. ಅವನ ಕಪ್ಪು ಕ್ರಾಂತಿಗೆ ಕಲ್ಲೆತ್ತಿ ಹಾಕಲು ಹರಸಾಹಸ ಪಡ್ತಿದ್ದಾರೆ. ಆದರೂ ಅವರೆಲ್ಲರ ಎದೆ ಮೇಲೆ ಒದ್ದಂತೆ ಮತ್ತೆ ಮತ್ತೆ ವೇದಿಕೆಯಲ್ಲಿ ವೇಡನ್ ಮೆರೆದಾಡುವುದನ್ನ ಕಂಡು ಸಹಿಸಲಾಗದೆ ಇದೀಗ ವೇಡನಿಗೆ ದೇಶದ್ರೋಹದ ಪಟ್ಟವನ್ನೇ ಸಂಘ ಪರಿವಾರ ಕಟ್ಟಿದೆ. ಸದ್ಯಕ್ಕೆ ನಮ್ಮ ದೇಶ ಹುಸಿ ರಾಷ್ಟ್ರೀಯವಾದಿ ಕೈಯೊಳಗೆ ಹಿಪ್ಪೆಯಾಗಿದೆ. ಜಾತಿ ವ್ಯಾಧಿ ಜೋರಾಗಿದೆ. ಕಾಡು ಕದ್ದವನ ಊರಿನಲ್ಲಿ ಆಹಾರ ಕದ್ದವ ಬಲಿಯಾಗ್ತಿದ್ದಾನೆ. ಆಯುಧಧಾರಿಗಳು ದೇಶ ಆಳ್ತಿದ್ದಾರೆ. ಕೇಳಿದವರು ದೇಶದ್ರೋಹಿಗಳಾಗ್ತಿದ್ದಾರೆ ಎಂಬ ವೇಡನ್ ಅವರ ಗೆರೆಗಳು ನಿಜಕ್ಕೂ ಸಂಘ ಪರಿವಾರದ ನಿದ್ದೆಗೆಡಿಸಿದೆ. ವೇಡನ್ ಹುಸಿ ರಾಷ್ಟ್ರೀಯವಾದಿ ಎಂದದ್ದು ಮೋದಿಗೆ ಎಂದು ಖುದ್ದು ಊಹಿಸಿಕೊಂಡ ಸಂಘ ಪರಿವಾರ ಅದನ್ನ ದೇಶದ್ರೋಹಿ ಹೇಳಿಕೆ ಎಂದು ಆರೋಪಿಸಿ ಎನ್ಐಎ ವಿಚಾರಣೆ ನಡೆಸಬೇಕೆಂದು ಆಗ್ರಹಿಸಿದೆ. ವೇಡನ್ ಲಂಕಾ ಸಂತತಿ, ಅವನ ಸಾಹಿತ್ಯ ತೀವ್ರವಾದವನ್ನ ಪ್ರಚೋದಿಸುತ್ತದೆ ಎಂದೆಲ್ಲ ಅರಚಾಡ್ತಿದ್ದಾರೆ. ವೇಡನನ್ನ ಮತ್ತೆ ಸಮಾಜದಿಂದ ದೂರವಿಡಲು ಅಜೆಂಡಾ ಹಾಕ್ತಿದ್ದಾರೆ. ಆದರೆ ಇವೆಲ್ಲವನ್ನ ಮೆಟ್ಟಿ ನಿಂತು ವೇಡನ್ ಮತ್ತೆ ವೇದಿಕೆ ಏರ್ತಾನೆ, ಮತ್ತೆ ಮತ್ತೆ ಹಾಡ್ತಾನೆ. ವೇಡನೆ ಹೇಳಿದಂತೆ ವೇಡನೆಂದರೆ ಒಬ್ಬ ವ್ಯಕ್ತಿಯಲ್ಲ, ಸಮಾಜದಿಂದ ದೂರ ಉಳಿಯಲ್ಪಟ್ಟವರ ಧ್ವನಿಯಾಗುವ ಶಕ್ತಿ ಅದು. ಅದು ಧ್ವನಿಯಿಲ್ಲದವರ ಧ್ವನಿಯಾಗಿ, ದನಿವಾದವರಿಗೆ ನೆರಳಾಗಿ, ಕ್ರಾಂತಿಯ ಕಾಡ್ಗಿಚ್ಚಾಗಿ ಮತ್ತೆ ಉರಿಯುತ್ತದೆ. ಸಂಘ ಪರಿವಾರದ ಸಮಾಧಾನ ಖಂಡಿತ ಕೆಡಿಸ್ತದೆ.